ಮೂಡ ಮತ್ತು ವಾಲ್ಮೀಕಿ ಹಗರಣವನ್ನು ಮುಂದಿಟ್ಕೊಂಡು ಬಿಜೆಪಿ ಮತ್ತು JDSನವರು ಜಂಟಿ ಪಾದಯಾತ್ರೆಯನ್ನು ಬೆಂಗಳೂರಿನಿಂದ ಮೈಸೂರು ತನಕ ನಾಳೆಯಿಂದ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಕೂಡ ಅವರಿಗೆ ಪ್ರತಿತಂತ್ರವನ್ನು ಮತ್ತು ಅದಕ್ಕೆ ತಿರುಗೇಟನ್ನು ಕೊಡೋದಕ್ಕೆ ಕಾಂಗ್ರೆಸ್ ಕೂಡ ಸಜ್ಜಾಗಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿರಿಯ ಸಚಿವರಾಗಿರ್ತಕ್ಕಂಥ Ramalinga Reddy ಅವರಿದ್ದಾರೆ. ಬನ್ನಿ ಕೇಳೋಣ. ಅವರಿಗೆ ಪ್ರತಿಯಾಗಿ ಕೌಂಟರ್ ಕೊಡೋದಕ್ಕೆ ಅವರ ಹಗರಣಗಳನ್ನು ಒಂದೊಂದೇ ಆಗಿ 7 ದಿನಗಳ ಕಾಲ ಸಮಾವೇಶಗಳನ್ನು ಆಯೋಜನೆ ಮಾಡಿ ಅವರಿಗೆ ಕೌಂಟರನ್ನು ಕೊಡೋದಕ್ಕೆ ಈಗ ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಸರ್, ಈಗಾಗಲೇ ಅವರು ಪಾದಯಾತ್ರೆಗೆ ನಾಳೆಯಿಂದ ಸಿದ್ಧತೆಯನ್ನು ಮಾಡಿಕೊಂಡು ಘೋಷಣೆ ಕೂಡ ಮಾಡಿರುವಂಥದ್ದು. ಬಿಜೆಪಿ ಮತ್ತು JDSನವರು ಜಂಟಿಯಾಗಿ ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಪ್ರತಿಯಾಗಿ ಕೂಡ ತಾವು ಕೂಡ ಅವರ ಹಗರಣಗಳನ್ನು ಬಯಲು ಮಾಡೋದಕ್ಕೆ ಈಗ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀರಾ. ಏನೇನೆಲ್ಲ ಪಟ್ಟಿಯನ್ನು ಮಾಡ್ಕೊಂಡಿದ್ದೀರಾ ಸರ್?
ಮೊದಲನೇದಾಗಿ BJPಯವರಿಗೆ ಯಾವ ಕಾರಣಕ್ಕೆ ಈ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಜನಕ್ಕೆ ಹೇಳಬೇಕಾಗುತ್ತೆ. ಇದು ಪಾದಯಾತ್ರೆ ಅಲ್ಲ, ಪಾಪದ ಯಾತ್ರೆ. ಹಿಂದೆ ಎಲ್ಲ ಪಾಪ ಮಾಡಿರೋರು ಹೋಗಿ ಎಲ್ಲೆಲ್ಲೋ ಕ್ಷಮಾಯಾಚನೆಗೆ ಒಳ್ಳೊಳ್ಳೆ ಕ್ಷೇತ್ರಗಳಿಗೆ ಹೋಗಿ ಪಾಪ ಕಳ್ಕೊಂಬರ್ತಾಯಿದ್ರಂತೆ. ಅದು ಪಾಪದ ಯಾತ್ರೆ ಇವರು ಮಾಡ್ತಾ ಇರ್ತಕ್ಕಂಥದ್ದು. ಕಾರಣ ಏನು ಅಂದರೆ, ಒಂದು ಮೂಡ ಹಗರಣ. ಮೂಡ ಹಗರಣ ನಡೆದಿದ್ದು 2020ರಲ್ಲಿ. ಆಗ ಮುಖ್ಯಮಂತ್ರಿಗಳಾಗಿದ್ದರು ಯಡಿಯೂರಪ್ಪನವರು. ಇದು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಿದ್ದು ಬಸವರಾಜ್ ಅವರು, ಮೂಡ ಅಧ್ಯಕ್ಷರಾಗಿದ್ದಿದ್ದು BJPಯವರು. ಈ ಹಗರಣ ಅಂತ ಅವರೇನಾದರೂ ಹೇಳಿದರೆ ಹಗರಣಕ್ಕೆ ಕಾರಣಕರ್ತರು ಆಗಿದ್ದಂಥ ಸರ್ಕಾರ. ಮತ್ತು ವಾಲ್ಮೀಕಿ ಇದರಲ್ಲಿ ಈಗಾಗಲೇ ತನಿಖಾ ವರದಿ ಕೂಡ ಬಂದಿದೆ. ಇದರಲ್ಲಿ ಯಾವ ರಾಜಕಾರಣಿಯ ಹಸ್ತಕ್ಷೇಪನೂ ಇಲ್ಲ, ಮುಖ್ಯಮಂತ್ರಿಗಳದ್ದು ಇಲ್ಲ, ಮಂತ್ರಿಗಳದ್ದು ಇಲ್ಲ, ಆ ನಿಗಮದ ಅಧ್ಯಕ್ಷರದ್ದು ಇಲ್ಲ. ಇದು ಅಧಿಕಾರಿಗಳು ಮತ್ತು ಬ್ಯಾಂಕ್ನವರು ಮಾಡಿರ್ತಕ್ಕಂಥ ತಪ್ಪು ಅಂತ ಈಗಾಗಲೇ ಗೊತ್ತಾಗಿದೆ. ಆದರೂ ಕೂಡ BJP ಮತ್ತು JDS ಅವರು ಕಾಂಗ್ರೆಸ್ ಪಕ್ಷಕ್ಕೆ ಕೆಟ್ಟ ಹೆಸರು ತರಬೇಕು, ಮುಖ್ಯಮಂತ್ರಿಗಳಿಗೆ ಕೆಟ್ಟ ಹೆಸರು ತರಬೇಕು ಅಂತ ಅವರು ಈ ಪಾಪದ ಯಾತ್ರೆಯನ್ನು ಮಾಡ್ತಾಯಿದ್ದಾರೆ. ಅವರ ಪಾಪದ ಯಾತ್ರೆ ಅವರು ಮಾಡಿರ್ತಕ್ಕಂಥ ಹಗರಣಗಳು ಭಾಳಷ್ಟಿದೆ. ಅದರಲ್ಲಿ ಉದಾಹರಣೆಗೆ ಗೂಳಿಹಟ್ಟಿ ಶೇಖರ್ ಅವರ ಪಕ್ಷದ MLA ಆಗಿದ್ದರು, 2 ಬಾರಿ MLA ಆಗಿದ್ದರು, ಸಚಿವರಾಗಿದ್ದರು. ಅವರೇ ಬೋವಿ ನಿಗಮದಲ್ಲಿ 100 ಕೋಟಿಗೂ ಹೆಚ್ಚು ಇವತ್ತು ಅಲ್ಲಿ ದುರುಪಯೋಗ ಆಗಿದೆ ಅಂತ ಅವರು ಹೇಳಿದ್ದಾರೆ. ಮತ್ತು ದೇವರಾಜ ಅರಸು ಟ್ರಕ್ ಟರ್ಮಿನಲ್ಲಿ 47 ಕೋಟಿ ಅವ್ಯವಹಾರ ಆಗಿರ್ತಕ್ಕಂಥದ್ದು ಈಗಾಗಲೇ ಕೇಸು ಕೂಡ ದಾಖಲೆ ಆಗಿ ತನಿಖೆ ಸಂಪೂರ್ಣವಾಗಿ ಮುಗಿದು ಕೋರ್ಟಲ್ಲಿದೆ. ಅದೇ ರೀತಿ ಗಂಗಾ ಕಲ್ಯಾಣದಲ್ಲಿ ಸುಮಾರು 430 ಕೋಟಿ ಅವ್ಯವಹಾರ ಆಗಿದೆ, BJPಯವರ ಆಡಳಿತದಲ್ಲಿ ಇದೆಲ್ಲ ಆಗಿರ್ತಕ್ಕಂಥದ್ದು. ಆಮೇಲೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ 2 ಕೋಟಿ 47 ಲಕ್ಷ ಅವ್ಯವಹಾರ ಆಗಿದೆ ಅವರ ಅವಧಿಯಲ್ಲಿ.
ಆಮೇಲೆ ಕಿಯೋನಿಕ್ಸಲ್ಲಿ ಸುಮಾರು 500 ಕೋಟಿಯಷ್ಟು ಹಗರಣ ಆಗಿದೆ ಕಿಯೋನಿಕ್ಸಲ್ಲಿ. ಆಮೇಲೆ ಕೋವಿಡಲ್ಲಿ ಸಾವಿರಾರು ಕೋಟಿ ಆಗಿದೆ. ಆಗಿರ್ತಕ್ಕಂಥ ಆರೋಗ್ಯ ಮಂತ್ರಿಗಳು, ಇಬ್ಬರು ಮುಖ್ಯಮಂತ್ರಿಗಳು ಇದಕ್ಕೆ ಜವಾಬ್ದಾರರು. ಇದು ರಾಷ್ಟ್ರ ಮಟ್ಟದಲ್ಲೇ ಇದೆಲ್ಲ ಕೂಡ ಪ್ರಚಾರ ಆಯಿತು ಅವ್ಯವಹಾರದ ಬಗ್ಗೆ. ಆಮೇಲೆ ವಿಶ್ವನಾಥ್ ಮತ್ತು ಗೂಳಿಹಟ್ಟಿ ಶೇಖರ್ ಭದ್ರಾ ಮೇಲ್ದಂಡೆ ಯೋಜನೆಯಲ್ಲಿ 2000 ಕೋಟಿಗೂ ಹೆಚ್ಚು ಹಗರಣ ಅಂತ ಅವರು ಹೇಳಿದ್ದಾರೆ. ಇದೊಂದು. ಆಮೇಲೆ ಅದಾದಮೇಲೆ PSI ಹಗರಣ. PSI ಹಗರಣದಲ್ಲಿ ಅಕ್ರಮವಾಗಿ ಯಾರ್ಯಾರು ಭಾಗಿಗಳಾಗಿದ್ದಾರೆ ಅಂತ ಈಗಾಗಲೇ ಅನೇಕ ಹಿರಿಯ ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಆದರೆ ತಪ್ಪು ಮಾಡಿಸಿದವರು ಆಚೆ ಇದ್ದಾರೆ. ಇದಕ್ಕೆಲ್ಲ ಕೂಡ ನೇರವಾಗಿ ಕಾರಣ BJP ಸರ್ಕಾರ ಕಾರಣ. ಮತ್ತು ಪರಶುರಾಮ ಥೀಮ್ ಪಾರ್ಕಲ್ಲಿ ಸುಮಾರು 11 ಕೋಟಿ ರೂಪಾಯಿಗೂ ಹೆಚ್ಚು ಅವ್ಯವಹಾರ ಆಗಿದೆ. ಬಿಟ್ಕಾಯಿನಲ್ಲಿ ದೊಡ್ಡ ದೊಡ್ಡ ಕುಡುಗಳಿದೆ, ಎನ್ಕ್ವೈರಿ ಆಗ್ತಾಯಿದೆ. ಇದರಲ್ಲೂ ಕೂಡ ನೂರಾರು ಕೋಟಿ ಅವರ ಒಂದು ಅವಧಿನಲ್ಲೇ ಅವ್ಯವಹಾರ ಆಗಿದೆ. ಮತ್ತು ಯಡಿಯೂರಪ್ಪ ಅವರ ಆಪ್ತ ಉಮೇಶು ಮತ್ತು ಇತರ ಮನೆಗಳಲ್ಲಿ ಸುಮಾರು 700 ಕೋಟಿಗೂ ಹೆಚ್ಚು ಆಸ್ತಿ ಪಾಸ್ತಿ ಸಿಕ್ಕಿರ್ತಕ್ಕಂಥದ್ದು. ಮತ್ತು ಅಬಕಾರಿ 2019ರಿಂದ 21ರವರೆಗೂ ಕೂಡ ಅಬಕಾರಿ ಹಗರಣ ಆಯಿತು. ಆಗ ರಾಜ್ಯಪಾಲರಿಗೆ ಪತ್ರ ಬರೆದಿದ್ದರು, ಅದೊಂದು ತನಿಖೆ ಆಗಬೇಕು. ಆಮೇಲೆ ಅಂಗನವಾಡಿ ವಿಚಾರದಲ್ಲಿ ಮಕ್ಕಳ ಮತ್ತು ಮಾತೃಪೂರ್ಣ ಯೋಜನೆಯಲ್ಲಿ ಕೂಡ ಹಗರಣ ಆಗಿದೆ, ಅದೊಂದು. ಆಮೇಲೆ KEDBನಲ್ಲಿ 2008ರಿಂದ 13ರವರೆಗೂ ಕೂಡ ಕಟಾವ್ ಸುಬ್ರಹ್ಮಣ್ಯ ನಾಯ್ಡು, ಮುರುಗೇಶ್ ನಾರಾಯಣಿ ಮುಂತಾದವರು ಭಾಗಿಯಾಗಿದ್ದ ಬೃಹತ್ ಹಗರಣ ಅದು. ಆಮೇಲೆ ಗಣಿ ಹಗರಣ, BDA ಹಗರಣ, KEDB ಡಿನೋಟಿಫಿಕೇಷನ್ಸು, ಆಗಿನ ಮುಖ್ಯಮಂತ್ರಿಗಳು ಇಬ್ಬರು ಮೂರು ಜನ ಇದರಲ್ಲೂ ಭಾಗಿಯಾಗಿರ್ತಕ್ಕಂಥದ್ದು. ಮತ್ತು ಗುರು ರಾಘವೇಂದ್ರ ಬ್ಯಾಂಕು, ವಸಿಷ್ಠ ಬ್ಯಾಂಕಲ್ಲಿ ಸಾವಿರಾರು ಕೋಟಿ ಅದನ್ನು ಜನರ ಡಿಪಾಸಿಟ್ ಹಣವನ್ನು ತಿಂದಾಕಿದ್ದಾರೆ. ಅದ್ರ ಬಗ್ಗೆ ಕೂಡ CBIಗೆ ನಮ್ಮ ಸರ್ಕಾರ ವಹಿಸಿದ್ರೂ ಕೂಡ ಇದುವರೆಗೂ ಕೂಡ ಇವರು ಸಂಬಂಧಪಟ್ಟ ಅದು ತನಿಖಾಧಿಕಾರಿಯನ್ನು ನೇಮಕನೇ ಮಾಡಲಿಲ್ಲ ಕೇಂದ್ರ ಸರ್ಕಾರ. ಇದೆಲ್ಲ ಕೂಡ BJP ಕಾಲದಲ್ಲಿ ನಡೆದಿರ್ತಕ್ಕಂಥ ಹಗರಣಗಳು.
ಸರ್, ಈಗ BJP ಕಾಲದಲ್ಲಿ ನಡೆದಿರುವಂಥ ಹಗರಣಗಳ ಪಟ್ಟಿನೇ ಒಂದು ಮಾಡ್ಕೊಂಡಿದ್ದೀರಾ.
ಇದು ಕೂಡ ತನಿಖೆ ಆಗಬೇಕು.
ಈ ಪಟ್ಟಿನ ಈಗ ಜನರ ಮುಂದೆ ಇಡೋಕ್ಕೆ ನೀವು ನಾಳೆಯಿಂದ ಹೋಗ್ತಾ ಇದ್ದೀರಾ. ಇದ್ರ ಜೊತೆಗೆ ತನಿಖೆಗೂ ಕೂಡ ಆದೇಶ ಮಾಡ್ತೀರಾ?
ತನಿಖೆ ಆಗಿದೆ, ತನಿಖೆ ನಡೀತಾ ಇದೆ, ಇದೆಲ್ಲ ಕೂಡ ತನಿಖೆ ನಡೀತಾ ಇರ್ತಕ್ಕಂಥದ್ದೇ. ಸ್ವಲ್ಪ ಬೇಗ ಆಗಬೇಕು. ಫಾಸ್ಟ್ ಕೋರ್ಟಲ್ಲಿ ಹಾಕ್ಬಿಟ್ರೆ ಭಾಳಷ್ಟು ಜನ BJP ಮುಖಂಡರುಗಳು ಎಲ್ಲೆಲ್ಲ ಜೈಲಿಗೆ ಹೋಗ್ಬಿಡ್ತಾರೆ. ಫಾಸ್ಟ್ ಕೋರ್ಟ್ಗೆ ಹಾಕ್ಬೇಕು. ಇದನ್ನು ಹಾಕಿದ್ರೆ ಎಲ್ಲ ಕೂಡ ಬಯಲಿಗೆ ಬರುತ್ತೆ.
ಸರ್, ಈಗ ಇವೆರಡು ಹಗರಣಗಳನ್ನೇ ಮುಂದಿಟ್ಕೊಂಡು ಯಾಕೆ CM ಅವ್ರನ್ನ ಕೆಳಗಿಳಿಸಬೇಕು ಅನ್ನುವಂಥದ್ದು ಅವರ ಪ್ರಮುಖ ಅಜೆಂಡಾ ಆಗಿರುವಂಥದ್ದು.
ಈಗ BJPಯವರಿಗೆ ಒಂದು ಏನು ಸಿಕ್ಕಿರಲಿಲ್ಲ ನಮ್ಮ ಸರ್ಕಾರದ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ. ಅದರಲ್ಲಿ ಸುಳ್ಳು ಹೇಳೋದ್ರಲ್ಲಿ BJPಯವರು ಎಕ್ಸ್ಪರ್ಟ್ಸ್, ಗೋಬಲ್ಸು ವಂಶಸ್ಥರು. ಗೋಬಲ್ಸ್ ಅಂದರೆ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಅವನಿಗೆ ಪೋರ್ಟ್ಫೋಲಿಯೋ ಇಲ್ಲ, ಒಂದು ಸುಳ್ಳನ್ನ 100 ಸಲ ಹೇಳಿ ನಿಜ ಮಾಡುವಂಥದ್ದು. ಈ ರೀತಿ BJPಯವರು ಬೆಳಿಗ್ಗೆ ಎದ್ದರೆ ಸುಳ್ಳನ್ನು ಹೇಳಿ ಅದನ್ನು ನಿಜ ಮಾಡುವಂಥ ಮಾಧ್ಯಮಗಳ ಮುಖಾಂತರ, ಸೋಷಿಯಲ್ ಮೀಡಿಯಾ ಮುಖಾಂತರ ಮಾಡ್ತಾರೆ. ಇದು ಅಷ್ಟೇ, ಈ ಎರಡೂ ಹಗರಣಗಳಲ್ಲಿ ಮುಖ್ಯಮಂತ್ರಿಗಳು ಕೆಟ್ಟ ಹೆಸರು ತರಬೇಕು, ಕಾಂಗ್ರೆಸ್ ಸರ್ಕಾರ ಕೆಟ್ಟ ಹೆಸರು ತರಬೇಕು. ಮತ್ತು ಅವರು ಸತ್ಯ ಹರಿಶ್ಚಂದ್ರ ವಂಶದವರು ಈ 21 ಹಗರಣಗಳು ಮಾಡಿದ್ರಲ್ಲ, ಅದನ್ನು ಜನ ಮರ್ತು ಬಿಟ್ಟಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ಇದೆಲ್ಲ ಶೀಘ್ರಗತಿಯಲ್ಲಿ ಇದೆಲ್ಲ ಕೂಡ ತನಿಖೆ ಮಾಡಿಸಿದ್ರೆ ಇವರೆಲ್ಲ ಭಾಳ ಜನ ಜೈಲಿಗೆ ಹೋಗ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.